Hi friends, welcome back to my YouTube channel. So ನಾವಿವತ್ತು ಮೈಸೂರಿಗೆ ಹೊರಟಿದ್ದೀವಿ ಚಾಮುಂಡೇಶ್ವರಿ ಅಮ್ಮನ ನೋಡೋಣ ಅಂತಂದೇಳಿ. ಬಟ್ ಫ್ರೈಡೇ ಟ್ಯೂಸ್ಡೇ ಹೋಗಬೇಕು ಅಂತ ಅನ್ಕೋತಾರೆ, ಬಟ್ ತುಂಬ ರಶ್ ಇರೋದ್ರಿಂದ ನಾವು ಸ್ಯಾಟರ್ಡೆ ಸಂಡೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸ್ಯಾಟರ್ಡೆ ಸ್ವಲ್ಪ ಶಾಪಿಂಗ್ ಇತ್ತು ಮೈಸೂರಲ್ಲಿ, ಅದಾದಮೇಲೆ ಸಂಡೇ ಬೆಳಗ್ಗೆ ಬೇಗ ಬೆಟ್ಟ ಹತ್ತೋಣ ಅಂತ ನಾನು ನನ್ನ ಹಸ್ಬೆಂಡ್ ಪ್ಲ್ಯಾನ್ ಮಾಡಿಕೊಂಡು ಸ್ಯಾಟರ್ಡೆ ಮಾರ್ನಿಂಗ್ ಹೊರಟ್ವಿ. ಸೊ ಆನ್ the way ನಮ್ಮ ಅತ್ತೆಯವ್ರ ಮನೆಗೆ ಹೋಗಬೇಕಾದ್ರೆ ನಾವು ಯಾವಾಗಲೂ ಮೈಸೂರು ಅರಮನೆ ಮುಂದೆಂತ್ರನೇ ಹೋಗೋದು. ನನಗೆ ಯಾವಾಗಲೂ ಅಂದರೆ ಬೇರೆ ರೂಟಿಂತ್ರ ಹೋಗ್ಬೋದು, ಬಟ್ ಅರಮನೆ ನೋಡ್ಕೊಂಡು ಹೋಗೋಕ್ಕೇನೋ ಒಂಥರ ಚೆಂದ. ಒಳಗಡೆ ಎಲ್ಲ ನೋಡಿದ್ದೀನಿ, ಬಟ್ ಹೊರಗಡೆ ಅಂತ ಯಾವಾಗಲೂ ಅದ್ರ ಮುಂದೆನೇ ಹೋಗ್ತೀವಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನಾವು ಫಸ್ಟ್ ಹೋಗಿದ್ದು ಸಿಲ್ಕ್ ಫ್ಯಾಕ್ಟ್ರಿ ಹೋಗಿದ್ವಿ, ನಮ್ಮ ಅಕ್ಕನೂ ಬಂದಿದ್ದರು. ಸೊ ನಾನೊಂದು ಸ್ಯಾರಿ ಪರ್ಚೇಸ್ ಮಾಡಿದೆ, ಬ್ಲೂ ಕಲರ್ ಮೈಸೂರು ಸಿಲ್ಕ್ ಸ್ಯಾರಿ ಪ್ಯೂರ್ದು. ನೆಕ್ಸ್ಟು ಅದಾದಮೇಲೆ ನೈಟೆಲ್ಲ ಸ್ವಲ್ಪ ಹಾಗೆ ಶಾಪಿಂಗ್ ಹೋಗಿದ್ವಿ, ಅದೇನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಬೇಗ ಅರ್ಲಿ ಮಾರ್ನಿಂಗ್ ನಾವು ಎದ್ದು ಬೆಟ್ಟ ಹತ್ತಬೇಕಾಗಿತ್ತು. ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಬಂದು ಫಸ್ಟ್ ಎಲ್ಲ ಬೇಡ್ಕೊಂಡು ಒಂದು ಈಡ್ಗಾಯಿನ ಹೊಡೆದ್ಬಿಟ್ಟು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮಾರ್ನಿಂಗ್ ಒಂದು 6:30 6:35 ಆಗಿತ್ತು ನಾವು ಹತ್ತಕ್ಕೆ ಸ್ಟಾರ್ಟ್ ಮಾಡಿದಾಗ. ಫಸ್ಟು ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಗಣಪತಿ ದರ್ಶನ ಆಗುತ್ತೆ. ಅದಾದಮೇಲೆ ಹಾಗೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಒಂದು 200 ಸ್ಟೆಪ್ಸ್ ಹತ್ತಿದ ತಕ್ಷಣ ಸ್ವಲ್ಪ ಬ್ರೇಕ್ ತೊಗೊಂಡ್ವಿ, ಸ್ವಲ್ಪ ಸುಸ್ತಾಯಿತು. ಅದಾದಮೇಲೆ ಒಂದು 500 ಸ್ಟೆಪ್ಸ್ ಆದಮೇಲೆ ಇಲ್ಲಿ ಫುಡ್ ಸ್ಟ್ರೀಟ್ ಥರ ಸಿಗುತ್ತೆ, ಜ್ಯೂಸು ನೀರು ಅದೆಲ್ಲ ಸಿಗುತ್ತೆ. ಸೊ ಅಲ್ಲಿ ತಮ್ಮ ಪೆಟ್ಸ್ಗಳನ್ನೂ ಕೂಡ ಬೆಟ್ಟ ಹತ್ತಿ ಇಳಿಸಿದ್ರು. ಅದು ನೋಡಿಬಿಟ್ಟು ತುಂಬಾ ಖುಷಿ ಆಯಿತು. Because ನಾವು ಕೂಡ ನಮ್ಮ ಒಂದು ಪೆಟ್ ಪೇರೆಂಟಾಗಿ ಅದ್ರ ಮೇಲೆ ಎಷ್ಟು ಕಾಳಜಿ ಇರುತ್ತೆ ಅನ್ನೋದು ಅದರಲ್ಲಿ ಕಾಣ್ತಾ ಇತ್ತು. ಹಾಗೆ ನಮ್ಮ ಮನೆಯವರು ಕೂಡ ಹಣ್ಣು ತೊಗೊಂಡಿದ್ರು ತಿನ್ನೋಕ್ಕೆ. ಸ್ವಲ್ಪ ಅಲ್ಲಿದ್ದೋ ಮಂಗಗಳು ಇದ್ರಲ್ಲ, ಅದಕ್ಕೂ ಕೂಡ ಕೊಟ್ಟರು. ಅಲ್ಲೊಂದು ಶಿವ ಟೆಂಪಲ್ ಬರುತ್ತೆ, ಆ ಶಿವನ ಟೆಂಪಲಿಗೆ ಹೋಗ್ಬಿಟ್ಟು ನೆಕ್ಸ್ಟ್ ನಾವು ನಂದಿಗೆ ಬಂದ್ವಿ. ನಂದಿಗೆ ಬರೋ ತನಕ ಮಾತ್ರ ಬೆಟ್ಟ ಹತ್ತೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ, because ದೊಡ್ಡ ದೊಡ್ಡ ಸ್ಟೆಪ್ಸ್ ಇರುತ್ತೆ. ನಂದಿಯಿಂದ ಸೊ ನಾವು ಆರಾಮಾಗಿ ಹೋಗ್ಬೋದು. ಹಾಗೆ ನಂದಿ ದರ್ಶನ ಮಾಡ್ಕೊಂಡು ಅಲ್ಲೊಂದು ಫೋಟೋ ಶೂಟ್ ಮಾಡಿಕೊಂಡು ಸ್ವಲ್ಪ ಹೊತ್ತೊಂದು 5 ನಿಮಿಷ ಕೂತ್ಬಿಟ್ಟು ಹಾಗೆ ನಾವು ಮುಂದೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ನಂದಿಯಿಂದ ಏನು ಅಂತ 300 ಸ್ಟೆಪ್ಸ್ ಅಂತ ಹೇಳ್ಬೋದು, ಅಷ್ಟೇ ಇರೋದು. ಬೇಗ ಬೇಗ ಹತ್ಬಿಟ್ವಿ. ಅಲ್ಲೊಂದು ಏನೋ ವ್ಯೂ ಪಾಯಿಂಟ್ ಅಂತ ಇತ್ತು. ಸೊ ಅಲ್ಲೂ ಹಾಗೆ ಒಂದು ಫುಲ್ ಮೈಸೂರು ಕಾಣ್ತಾ ಇತ್ತು, ಹಾಗೆ ವಿಡಿಯೋ ಮಾಡಿಕೊಂಡೆ. 1000 ಸ್ಟೆಪ್ಸ್ ಅಷ್ಟೇ ಇರೋದು. ಅಲ್ಲಿಂದ ಸೀದಾ ನಾವು ಅಮ್ಮನವ್ರು ನೋಡೋಕ್ಕೆ ಅಂತ ಬಂದುಬಿಟ್ವಿ. ಕ್ಯೂ ಅಲ್ಲಿ ನಿಂತ್ಕೊಂಡಾಗ ಅಲ್ಲಿ ಡೆಕೋರೇಷನ್ಸ್ ಎಲ್ಲ ಸ್ವಲ್ಪ ನಾನು ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ತುಂಬ ಅಂದರೆ ತುಂಬ ಜನ ಇದ್ದರು. ಏನೋ ಒಂಥರ ನಾನು ಯಾವಾಗ ಮೈಸೂರಿಗೆ ಹೋಗ್ನು, ನಾವು 2 ಮಂತ್ಸಿಗೊಮ್ಮೆ ಹೋಗ್ತಾ ಇರ್ತೀವಿ. ಹೋದಾಗೆಲ್ಲ ಅಮ್ಮನವ್ರು ನೋಡಿದ್ರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಸೊ ಹಾಗೆ ಎಲ್ಲ ಹೋಗ್ಬಿಟ್ಟು ನಾವು ನೆಕ್ಸ್ಟ್ ರಿಟರ್ನ್ ಹಾಗೆ ಕೆಳಗಡೆ ಝೂ ಹತ್ರ ಬಂದು ಬ್ರೇಕ್ಫಾಸ್ಟ್ ಮಾಡಿದ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್, ಕಮೆಂಟ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.